ಲೋಕಸಭೆ ಚುನಾವಣೆಯ ಆರನೇ ಹಂತದ ಮತದಾನ ಆರು ರಾಜ್ಯಗಳು ಮತ್ತು ಎರಡು ಕೇಂದ್ರಾಡಳಿತ ಪ್ರದೇಶದ ಒಟ್ಟು ಐವತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಇಂದು ಮತದಾನ ಪ್ರಗತಿಯಲ್ಲಿದೆ ಬೆಳಗ್ಗೆ ಏಳು ಗಂಟೆಯಿಂದ ಆರಂಭವಾಗಿರುವ ಮತದಾನ ಸಂಜೆ ಆರು ಗಂಟೆಯವರೆಗೆ ನಡೆಯಲಿದೆ ಬಿಹಾರದ ಎಂಟು ಹರಿಯಾಣದ ಎಲ್ಲ ಹತ್ತು ಜಮ್ಮು ಮತ್ತು ಕಾಶ್ಮೀರದ ಒಂದು ಜಾರ್ಖಂಡ್ನ ನಾಲ್ಕು ದೆಹಲಿಯ ಎಲ್ಲ ಏಳು ಒಡಿಶಾದ ಆರು ಉತ್ತರ ಪ್ರದೇಶದ ಹದಿನಾಲ್ಕು ಮತ್ತು ಪಶ್ಚಿಮ ಬಂಗಾಳದ ಎಂಟು ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತಿದೆ ಒಂಬತ್ತು ಗಂಟೆ ಸುಮಾರಿಗೆ ಶೇಕಡಾ ಹತ್ತು ಪಾಯಿಂಟ್ ಎಂಟು ಎರಡರಷ್ಟು ಮತದಾನವಾಗಿದೆ ಬಿಹಾರದಲ್ಲಿ ಒಂಬತ್ತು ಪಾಯಿಂಟ್ ಆರು ಆರು ಹರಿಯಾಣ ಎಂಟು ಪಾಯಿಂಟ್ ಮೂರು ಒಂದು ಜಮ್ಮು ಕಾಶ್ಮೀರ ಎಂಟು ಪಾಯಿಂಟ್ ಎಂಟು ಒಂಬತ್ತು ಜಾರ್ಖಂಡ್ ಹನ್ನೊಂದು ಪಾಯಿಂಟ್ ಏಳು ನಾಲ್ಕು ದೆಹಲಿ ಎಂಟು ಪಾಯಿಂಟ್ ಒಂಬತ್ತು ನಾಲ್ಕು ಒಡಿಶಾ ಏಳು ಪಾಯಿಂಟ್ ನಾಲ್ಕು ಮೂರು ಉತ್ತರ ಪ್ರದೇಶ ಹನ್ನೆರಡು ಪಾಯಿಂಟ್ ಮೂರು ಮೂರು ಮತ್ತು ಪಶ್ಚಿಮ ಬಂಗಾಳದಲ್ಲಿ ಶೇಕಡಾ ಹದಿನಾರು ಪಾಯಿಂಟ್ ಐದು ನಾಲ್ಕರಷ್ಟು ಮತದಾನವಾಗಿದೆ ಐವತ್ತೆಂಟು ಲೋಕಸಭಾ ಕ್ಷೇತ್ರಗಳ ಚುನಾವಣಾ ಕಣದಲ್ಲಿ ಎಂಟುನೂರ ಎಂಬತ್ತೊಂಬತ್ತು ಅಭ್ಯರ್ಥಿಗಳಿದ್ದು ಅವರ ರಾಜಕೀಯ ಭವಿಷ್ಯ ಮತಯಂತ್ರದಲ್ಲಿ ದಾಖಲಾಗಿದೆ ರಾಷ್ಟ್ರ ರಾಜಧಾನಿ ದೆಹಲಿಯ ಎಲ್ಲಾ ಏಳು ಕ್ಷೇತ್ರಗಳಿಗೂ ಚುನಾವಣೆ ನಡೆಯಲಿದ್ದು ಒಟ್ಟು ನೂರ ಅರವತ್ತೊಂದು ಮಂದಿ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ ಬಿಜೆಪಿಯ ಮನೋಜ್ ತಿವಾರಿ ಮತ್ತು ಬನ್ಸೂರಿ ಸ್ವರಾಜ್ ಆಮ್ ಆದ್ಮಿ ಪಕ್ಷದ ಸೋಮನಾಥ ಭಾರತಿ ಮತ್ತು ಕುಲ್ದೀಪ್ ಕುಮಾರ್ ಕಾಂಗ್ರೆಸ್ನ ಕನಯ್ಯ ಕುಮಾರ್ ಹಾಗೂ ಜೆಪಿ ಅಗರ್ವಾಲ್ ಸೇರಿದಂತೆ ಪ್ರಮುಖ ನಾಯಕರ ರಾಜಕೀಯ ಭವಿಷ್ಯಕ್ಕೆ ಮತದಾರರು ಇಂದು ಅಂತಿಮ ಮುದ್ರೆ ಒತ್ತಲಿದ್ದಾರೆ ಈಗಾಗಲೇ ಐದು ಹಂತದ ಮತದಾನ ಪೂರ್ಣಗೊಂಡಿದ್ದು ಇಂದು ಆರನೇ ಹಂತದ ಮತದಾನ ನಡೆಯುತ್ತಿದ್ದು ಏಳನೇ ಹಾಗೂ ಕೊನೆಯ ಹಂತದ ಮತದಾನ ಜೂನ್ ಒಂದರಂದು ನಡೆಯಲಿದೆ ಜೂನ್ ನಾಲ್ಕರಂದು ಎಲ್ಲ ಏಳು ಹಂತಗಳ ಮತ ಎಣಿಕೆ ನಡೆಯಲಿದೆ